ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ನಿಮಗೆಲ್ಲ ತಿಳಿಸಿರೋ ಹಾಗೆ ನಾನು ಬಹಳ ತಿಳಿದವಳಲ್ಲ, ಆದರೆ ಕಗ್ಗದ ಮೇಲಿನ ಒಂದು ಒಲವು ಹಾಗೂ ಆ ಜೀವನದ ಮೇಲಿನ ಒಂದು ಉತ್ಸಾಹ, ಮುಂದಿನ ಪೀಳಿಗೆಗೆ ನಮ್ಮ ಸಾಹಿತ್ಯದ ಬಗ್ಗೆ ಒಂದು ತಿಳಿವು ಇರಲಿ ಎಂಬ ಉದ್ದೇಶದಿಂದ ಈ ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ. ಇದರಲ್ಲಿ ತಪ್ಪಿದ್ದರೆ ಕ್ಷಮಿಸಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡ್ರೆ ಅದು ಅನುಕೂಲವಾಗಬಹುದು ಮುಂದೆ ಇನ್ನೂ ಚೆನ್ನಾಗಿ ಮಾಡಲಿಕ್ಕೆ. ಇಂದಿನ ಕಗ್ಗ ಒಂಬೈನೂರ ಆರನೇ ಕಗ್ಗ. ತತ್ವ ಸಾಕ್ಷಾತ್ಕಾರ ಚಿತ್ತಶುದ್ಧಿ ಇನಹುದು, ಚಿತ್ತ ಶೋಧನೆ ಮತಿ ಚಮತ್ಕಾರವಲ್ಲ, ಬಿತ್ತರದ ಲೋಕ ಪರಿಪಾಕದಿಂ ಸತ್ಕರ್ಮ ಸಕ್ತಿಯಂ ಶುದ್ಧತೆಯು ಮಂಕುತಿಮ್ಮ. ಇಲ್ಲಿ ಡಿ ವಿ ಜಿ ಅವರು ಪರಮಾತ್ಮನ ಒಂದು ಸಾಕ್ಷಾತ್ಕಾರ ಯಾವಾಗ ನಮಗೆ ಆಗತ್ತೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದಾರೆ. ಈಗ ಜೀವನದಲ್ಲಿ ಬಹಳಷ್ಟು ಜನರು ಆಸ್ತಿಕರೇ, ನಾಸ್ತಿಕರ ಸಂಖ್ಯೆ ಬಹಳ ಕಮ್ಮಿ ಅಲ್ವಾ? ಆದರೆ ನಾವೆಲ್ಲ ಆ ದೇವರನ್ನ ಒಂದು ನಂಬಿಬಿಟ್ಟು ಸಂಕಟ ಬಂದಾಗ ವೆಂಕಟರಮಣ ಅಂತಾನೋ ಅಥವಾ ಸುಮ್ಮನೆ ಹೋ ದೇವರಿದ್ದಾನೆ ಅಂದ್ಬಿಡ್ತೀವಿ ಹೊರತು ಅವನ ಒಂದು ಸಾಕ್ಷಾತ್ಕಾರ ಪಡೆಯೋ ಒಂದು ಸ್ಥಿತಿಗೆ ಹೋಗಲಿಕ್ಕೆ ನಾವು ಪ್ರಯತ್ನ ಪಡೋದಿಲ್ಲ. ಆದರೆ ಅದನ್ನು ಪಡೆಯಬಹುದು, ಅದು ಹೇಗೆ ಅಂತ ಇಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ ಡಿ ವಿ ಜಿ ಅವರವ್ರು. ಹೇಳ್ತಾರೆ, ತತ್ವ ಸಾಕ್ಷಾತ್ಕಾರ ಚಿತ್ತಶುದ್ಧಿ ಎನ್ನಹುದು. ಅಂದರೆ ಪರಮಾತ್ಮನ ಸಾಕ್ಷಾತ್ಕಾರವು ಚಿತ್ತವನ್ನ, ನಮ್ಮ ಮನಸ್ಸನ್ನ ಪರಿಶುದ್ಧಗೊಳಿಸೋದ್ರಿಂದ ಆಗತ್ತೆ. ಅಂದರೆ ಅವನ ಅರಿವಿಕೆಯ ಇರುವಿಕೆಯ ಅರಿವು ಆಗ ಮಾಡ್ಕೋಬೋದು ನಾವು. ಯಾವಾಗ ನಮಗೆ ಪರಿಶುದ್ಧವಾದ ಒಂದು ಮನಸ್ಸಿರುತ್ತೋ ಆಗ ಅದು ಸಾಧ್ಯ ಅಂತ ಹೇಳ್ತಾರೆ. ಮುಂದೆ ಹೇಳ್ತಾರೆ, ಚಿತ್ತ ಶೋಧನೆ ಮತಿ ಚಮತ್ಕಾರವಲ್ಲ. ಆದರೆ ಆ ಮನಸ್ಸನ್ನ ಪರಿಶೋಧಿಸೋದು ಅಷ್ಟು ಸುಲಭವಾದ ಒಂದು ಕೆಲಸ ಅಲ್ಲ. ಅದು ಬರ ಬರೀ ಮತಿ ಅಂದರೆ ಬುದ್ಧಿ, ಅದು ಬರೀ ಒಂದು ಬುದ್ಧಿಯ ಚಮತ್ಕಾರದಿಂದ ಅದು ಸಾಧಿಸ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳ್ತಾರೆ. ಬರೀ ಓದೋದ್ರಿಂದ ನಾವು ಭಗವಂತನ ಬಗ್ಗೆ ತಿಳಿದುಕೊಳ್ಳುವಂಥ ಒಂದು ಭ್ರಮೆ ಇದ್ರೆ ನಮಗೆ ಅದು ಅದರಿಂದ ಸಾಧ್ಯವಿಲ್ಲ ಅಂತ ತಿಳಿಸ್ತಾರೆ. ಮತ್ತೆ ಏನಿಂದ ಸಾಧ್ಯ ಅಂತ ಮುಂದೆ ಹೇಳ್ತಾರೆ, ಬಿತ್ತರದ ಲೋಕ ಪರಿಪಾಕದಿಂ ಸತ್ಕರ್ಮ ಸಕ್ತಿಯಂ ಶುದ್ಧತೆಯೋ ಮಂಕುತಿಮ್ಮ. ಅಂದರೆ ಆ ಒಂದು ಅರಿವಿಕೆ ನಮಗೆ ಬರಬೇಕು ಅಂದರೆ, ಅದನ್ನು ನಾವು ಸಾಧಿಸ್ಕೊಳ್ಬೇಕು ಅಂದರೆ, ಬಿತ್ತರ ಅಂದರೆ ವಿಸ್ತಾರವಾದ ಈ ಲೋಕದ ಸುಖ ದುಃಖಗಳಲ್ಲಿ ನಾವು ಪಾಲ್ಗೊಂಡು ಜೀವವನ್ನು ಒಂದು ತೇಯಬೇಕು. ಗಂಧ ತೇಯ್ತೀವಲ್ಲ, ಗಂಧ ಎಷ್ಟು ತೇದಷ್ಟು ಅದು ಗಂಧ ಹೆಂಗೆ ಬರುತ್ತೋ ಹಾಗೆ ನಮ್ಮ ಜೀವನವನ್ನು ನಾವು ಸವಿಸಿ ತೇಯಿಸಿ ಸುಖ ದುಃಖಗಳನ್ನು ಅನುಭವಿಸಿದಾಗ ಮಾತ್ರ ನಮಗೆ ಆ ಭಗವಂತನ ಇರುವಿಕೆಯ ಅರಿವು ಬರಲು ಸಾಧ್ಯ. ಅದು ಬರೀ ಅಷ್ಟೇ ಅಲ್ಲ, ಮುಂದೆ ಹೇಳ್ತಾರೆ ಸತ್ಕರ್ಮ ಸಕ್ತಿಯಂ ಅಂದ್ರೆ ಸತ್ಕರ್ಮಗಳನ್ನು, ಸಕ್ತಿ ಅಂದ್ರೆ ಆಸಕ್ತಿಯಿಂದ ಮಾಡ್ತಾ ಇರಬೇಕು, ಸತ್ಕರ್ಮಗಳನ್ನ ಮಾಡಬೇಕು. ಅದಕ್ಕೆ ಸಜ್ಜನರ ಸಂಘ, ಸದ್ಭಕ್ತಿ ಅಥವಾ ಒಂದು ವಿಚಾರಗಳು, ಒಳ್ಳೆಯ ವಿಚಾರಗಳು ಯಾಕೆ ಬೇಕು ಅಂತಂದರೆ ನಮಗೆ ಆ ಭಗವಂತನ ಇರುವಿಕೆಯ ಅರಿವು ಮೂಡಿಸಕ್ಕೆ ಇದೆಲ್ಲ ಬೇಕಾಗತ್ತೆ. ಆಗ ಒಂದು ಚಿತ್ತ ಪರಿಶೋಧಿಸ್ಪಟ್ಟು ಭಗವಂತನ ಸಾಕ್ಷಾತ್ಕಾರದ ಅರಿವು ಅನುವು ಮಾಡಿಕೊಡತ್ತೆ. ಆಗ ನಾವು ರೆಡಿ ಇರ್ತೀವಿ, ಓ ಆ ದೇವರನ್ನ ಎಲ್ಲದರಲ್ಲೂ ಅವನಿದ್ದಾನೆ ಅನ್ನೋ ಒಂದು ಭಾವನೆ ನಮಗೆ ಯಾವಾಗ ಬರುತ್ತೆ? ನಮಗೆ ಚಿತ್ತಶುದ್ಧಿ ಇದ್ದಾಗ, ಸತ್ಕರ್ಮಗಳನ್ನು ಆಸಕ್ತಿಯಿಂದ ಮಾಡ್ತಾ ಇದ್ದಾಗ, ಹಾಗೂ ಮತ್ತೆ ಲೋಕದ ಸುಖ ದುಃಖಗಳಲ್ಲಿ ಪಾಲ್ಗೊಂಡು ಒಂದು ಅನುಭವಗಳನ್ನು ಏನು ಪಡಿತೀವೋ ಅದರಿಂದ ಸಾಧ್ಯ ಅಂತ ಹೇಳ್ತಾರೆ. ಅದೇ ಅಲ್ವಾ ಈಗ ನಮ್ಮ ಕನಕದಾಸರು ಹೇಳಿದ್ದು ಅದೇ ಒಂದು ಇದು. ಅವ್ರು ಹೇಳಿದ್ರು, ದೀನ ನಾನು ಸಮಸ್ತ ಲೋಕಕ್ಕೆ ದಾನಿ ನೀನು, ವಿಚಾರಿಸಲು ಮತಿಹೀನ ನಾನು ಮಹಾಮಹಿಮಾ ಕೈವಲ್ಯಪತಿ ನೀನು, ಏನ ಬಲ್ಲೆನು ನಾನು ನೆರೆಸು ಜ್ಞಾನ ಮೂರುತಿ ನೀನು, ನಿನ್ನ ಸಮಾನರುಂಟೆ ದೇವ ರಕ್ಷಿಸು ನಮ್ಮನು ಅನವರತ. ಅಂದರೆ ಕಾಲ ಕಾಲಗಳಿಂದ ಆ ದೇವರನ್ನ ಪೂಜಿಸಿಕೊಂಡು ಬಂದಿರೋ ನಮ್ಮ ದಾಸರುಗಳು ಏನು ಹೇಳಿದಾರೋ, ಗುರಿ ಹಿರಿಯರು ಏನು ಹೇಳಿದಾರೋ, ಅದು ಒಂದು ಸಾಕ್ಷಾತ್ಕಾರಗಳು ಆಗಿರೋ ಒಂದು ಚಮತ್ಕಾರಗಳು. ಈಗ ಮಧ್ವಾಚಾರ್ಯರ ಚರಿತ್ರೆ ಆಗಲಿ, ರಾಘವೇಂದ್ರ ಸ್ವಾಮಿಗಳ ಚರಿತ್ರೆ ಆಗಲಿ ಓದಿದಾಗ ನಮಗೆ ತಿಳಿಯತ್ತೆ ಅದು ಯಾವಾಗ ಸಾಧ್ಯ. ಆ ನಮ್ಮ ಒಂದು ಅದು strong desire to know the God, the existence of God ಅದು ಆದಾಗ ನಮ್ಮಲ್ಲಿ ನಾವು ಒಳ್ಳೆಯ ಕಾರ್ಯಗಳನ್ನು ಮಾಡ್ತಾ ಇದ್ದರೆ ಅದು ಖಂಡಿತ ಸಾಧ್ಯವಾಗತ್ತೆ ಅನ್ನೋದನ್ನು ಇಲ್ಲಿ ನಮಗೆ ಡಿ ವಿ ಜಿ ಅವರು ತಿಳಿಸ್ಕೊಡ್ತಾ ಇದ್ದಾರೆ. ಧನ್ಯವಾದಗಳು.